ಬ್ರಹ್ಮೋಪದೇಶ ನೋಡಿ, ನಮ್ಮ ದೇಶದಲ್ಲಿ ಚಿಕ್ಕ ಮಗು ಮೊದಲು ಹೈಯೆಸ್ಟ್ ಫಸ್ಟ್ ಅನ್ನೋದು ಹಾಗೆ ಮೊದಲು ಎಲ್ಲದಕ್ಕಿಂತ ದೊಡ್ಡದೇನಿದೆಯೋ ಅದನ್ನು ಮೊದಲು ಹೇಳೋರು. ನಿನ್ನ ಗುರಿ ನಿನ್ನ ಲಕ್ಷ್ಯ ಇದಪ್ಪ ಅಂತ ತೋರಿಸ್ಬಿಟ್ಟು ಆಮೇಲೆ ನೀನು ಮಾಡೋದೆಲ್ಲ ಮಾಡ್ಕೊಂಡು. ಅದಕ್ಕೆ ಬ್ರಹ್ಮೋಪದೇಶದಲ್ಲಿ ಏನಂದರೆ ಇಡೀ ವಿಶ್ವವೇ ಬ್ರಹ್ಮನಿಂದ ಮಾಡಲ್ಪಟ್ಟಿದೆ, ಬ್ರಹ್ಮನೇ ಆಗಿದ್ದಾನೆ, ಆ ಬ್ರಹ್ಮನು ನೀನೇ ಆಗಿದೀಯಾ ಅನ್ನೋದನ್ನು ಉಪದೇಶ ಮಾಡ್ತಾರೆ. ಅದಕ್ಕೆ ಗಾಯತ್ರಿ ಮಂತ್ರದ ಉಪದೇಶ ಮಾಡಿ ನಮ್ಮೆಲ್ಲರ ಬುದ್ಧಿಯು ಆ ಚೈತನ್ಯದಿಂದ ಬೆಳಗಲಿ, ಎಲ್ಲ ಬುದ್ಧಿಗೂ ಪ್ರೇರಣೆಯನ್ನು ಕೊಡಲಿ ಅಂತ ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಸಾಮೂಹಿಕ ಪ್ರಾರ್ಥನೆ. ಇದರಿಂದ ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಬಹಳಷ್ಟು ಲಾಭಗಳಿದೆ. ಬುದ್ಧಿ ಚುರುಕಾಗತ್ತೆ, ಶರೀರ ವಜ್ರಕಾಯವಾದಂಗಾಗತ್ತೆ, ಮನಸ್ಸು ತೆಳುವಾಗಿರುತ್ತದೆ, ಹಲವಾರು ಪ್ರಯೋಜನಗಳು ಇದರಿಂದ ಉಂಟಾಗತ್ತೆ.